Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ವಿಡಿಯೋ ಬಂದುಬಿಟ್ಟು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಂಜನಾ ಅವರು ಗನ್ನ ಇಟ್ಕೊಂಡು ನೀನು ಈ ಮುದುಕಿ ಬದುಕಿದ್ರೆ ತಾನೇ ಇನ್ನು ನಿನ್ನನ್ನು ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಳ್ಳೋದು ಅಂತ ಹೇಳಿ ಈ ಕಡೆ ಅಂಜನವರು ಗನ್ ಇಟ್ಕೊಂಡು ಈ ಕಡೆ ಅಜ್ಜಿ ಕಡೆ ಶೂಟ್ನ ಮಾಡ್ತಿರ್ತಾರೆ. ಈ ಮುದುಕಿ ಕಥೆನ ಇವ ಕಥೆನ ಇವತ್ತೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಗನ್ನ ತಗೊಂಡು ಹೊರಡ್ತಾ ಇರ್ತಾರೆ. ಆಗ ದೇವ್ಯಾನಿಯವರು ಏನು ಮಾಡ್ತಿದ್ಯಾ ಅಂಜು, ಏನಾಗಿದೆ ನಿನಗೆ ಬೇಬಿ ಅಂತ ಹೇಳಿ ಜೋರಾಗಿ ಗದರ್ತಾ ಇರ್ತಾರೆ. ಆಗ ಅಂಜನಾ ಅವರು ಏನೂ ಇಲ್ಲ ಮಾಮ್ ಅನ್ನೋ ರೀತಿ ಅವರು ಕನಸನ್ನ ಕಾಣ್ತಾ ಇರ್ತಾರೆ. ಸೊ ಅವರು ಕನಸು ಕಾಣ್ತಾ ಇರೋದನ್ನು ನೋಡಿ ಈ ಕಡೆ ಅಂಜನಾ ಮತ್ತು ಅಶ್ವಿನಿ, ದೇವ್ಯಾನಿ ಎಲ್ಲರೂ ಇರ್ತಾರೆ. ಆ ಮುದುಕಿ ಬದುಕಿದ್ರೆ ತಾನೇ ಮಾಮ್ ಆ ಭೂಮಿನ ಸೊಸೆ ಅಂತ ಹೇಳಿ ಒಪ್ಕೊಳ್ಳೋದು. ಹಾಗೆ ಅದಕ್ಕೆ ಅವಳನ್ನ ನಾವು ಆ ಮುದುಕಿನ ಆ ಕತೆ ಇವತ್ತೇ ಮುಗಿಸ್ಬಿಟ್ರೆ ಆಗ ಏನಾಗುತ್ತೆ, ಮುಗಿಸ್ಬಿಡ್ತೀನಿ, ಆಗ ಮಾತ್ರ ಆ ಮನೆ ಸೊಸೆ ಆಗೋಕ್ಕೆ ಆಗೋದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಕೊಡು ಕೊಡಿಲಿ ಅಂಜನಾ ಗನ್ನ ಅಂತ ಹೇಳಿ ಈ ಕಡೆ ದೇವ್ಯಾನು ಗನ್ನ ಕಿತ್ಕೋತಾರೆ. ಆಗ ಅಂಜನಾ ಅಂಜು ಅಂಜನಾ ಪ್ರಪಂಚ ನನಗೆ ಸಿಗದೆ ಹೋದರೆ ನನಗೆ ಗೊತ್ತಿದೆ Anju, please calm down baby ಅಂತ ಹೇಳಿ, ಸಾರಿ ಬೇಬಿ ಅಂತ ಹೇಳಿ ಕಪಾಲಕ್ಕೆ ಹೊಡಿತಾರೆ. ಈ ಕಡೆ ದೇವ್ಯಾನಿ ಅವರು ರಿಯಲಿ ಸಾರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಯಾಕೆ ಈ ಥರ ಅಂಜು, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ದೆ ನೀನು ಅಂಜು, ನಾನು ನಿನ್ನ ಜೀವನನ ಚಿನ್ನದ ತೋ ಚಿನ್ನದ ತೋಟ ಹೋಗಿ ತೊಟ್ಟು ಹೋಗಬೇಕು ಅಂತ ಕನಸು ಕಾಣ್ತಾ ಇದ್ದೀನಿ ಕಣೆ, ನೀನು ನೋಡಿದ್ರೆ ಕ ಕಪ್ರದ ಸಲಿಗೆ ಇರಬೇಕು ಅಂತ ಹೇಳಿ ಏನೇನೋ ಮಾಡ್ತಿದ್ಯಲ್ಲ, ನಿನಗೆ ಅದ್ರ ಬಗ್ಗೆ ಏನೂ ಗೊತ್ತಾಗ್ತಾ ಇಲ್ವಾ, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ ನೀನು ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಬೈತಾ ಇರ್ತಾರೆ ಅಂಜನಾ ಅವ್ರಿಗೆ. ಹಾಗೆ ಈ ಕಡೆ ದೇವ್ಯಾನಿ ಅವರು ಕನ್ಸು ಕಾಣ್ತಿದ್ಯಾ ನೀನು, ನಾನು ಎಲ್ಲ ಸರಿ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡು, ನಿಮ್ಮ ಮಾತು ನಿಜ ನಿಜ ಆಗುವಷ್ಟರಲ್ಲಿ ನನಗೆ ವಯಸ್ಸೇ ಆಗೋಗಿರುತ್ತೆ ಮಾಮ್ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಆಗ ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊ ಬೇಬಿ, ಈಗ ಈ ಮುದುಕಿ ಸತ್ತರೆ ನಿನಗೆ ತುಂಬಾ ಕಷ್ಟ ಆಗುತ್ತೆ, ಭೂಮಿ ಈ ಮನೆ ಸೊಸೆ ಅನ್ನೋದು ಸುಳ್ಳಾಗಲ್ಲ ಅಲ್ವಾ ಅಂತ ಹೇಳಿ ಈ ಕಡೆ ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. ಅವಳ ದಾರಿ ಇನ್ನೂ ಸಲೀಸಾಗುತ್ತೆ ಅಷ್ಟೇ. ಆಗ ಅವಳಿನ್ನ ಇಲ್ಲಿ ಸೊಸೆಯಾಗಿ ಬೇರೂರ್ತಾಳೆ, ಈ ಸಂಗೀತ ಸೊಸೆನ ತಲೆ ಮೇಲೆ ಇಟ್ಕೊಂಡು ನೆಲೆಸ್ತಾಳೆ, ನ ಮೆರೆಸ್ತಾ ಇರ್ತಾಳೆ. ಇನ್ನು ಈ ಶ್ರವಣ್ ನಮ್ ನಂಬುದು ಕಷ್ಟ, ಒಂದ್ಸಲ ಈ ಕಡೆ ಇರ್ತಾನೆ, ಒಂದ್ಸಲ ಇನ್ನೊಂದ್ಸಲ ಆ ಕಡೆ ಇರ್ತಾನೆ. ಏನೋ ಆ ರಾಮ್ ಆ ರಮಣ್ ಜೋಕರ್ ಆಟ ಆಡಿಕೊಂಡು ಲೆಕ್ಕಕ್ಕಿಲ್ಲ ಅವನು. ಆದರೆ ಹೇಳೋದನ್ನು ಮೈಂಡಲ್ಲಿ ಇಟ್ಕೊಂಡು ಇಟ್ಕೋ ಇಟ್ಕೊತಾ ಇರ್ತಾನೆ. ಅತ್ತೆ ಜೀವನ ಪರ ಜೀವಂತವಾಗಿರೋವರೆಗೂ ಅಷ್ಟೇ ನಮಗೆ ಈ ಮನೇಲಿ ಉಳಿಗಾಲ ಅಂತ ಹೇಳಿ ಹೇಳ್ತಾ ಇರ್ತಾರೆ ದೇವ್ಯಾನಿಯವರು. ಈ ಓದ್ಕೆ ಸತ್ತರೆ ನಮ್ಮ ಚಿಕ್ಕ ಸ್ವಲ್ಪ ಅತ ಅತಂತರ ಅತ್ತನ ಥರ ಆಗೋಗುತ್ತೆ ಬೇಬಿ. ಮತ್ತೆ ಏನು ಮಾಡೋದು ಮಾಮ್? ಅಜಿತ್ತು ಭೂಮಿನ ಅಜಿತ್ ಮತ್ತು ಭೂಮಿನ ಎಲ್ಲರ ಮುಂದೆ ಮುದ್ದಾಡ್ ಮುದ್ದಾಡಬೇಕು ಅನ್ನೋದು ಹೇಗೆ ಆಗುತ್ತೆ ಗೊತ್ತಾ? ನಾನು ಅನುಭವಿಸಬೇಕಾಗಿದ್ದ ಸುಖನ ಅವಳು ಅವಳು ಯಾವ ಬೇರೆಯವರು ಕಿತ್ಕೊಂಡು ಅನುಭವಿಸ್ಬೇಕಾದ್ರೆ ನನಗೆ ಹೇಗೆ ಆಗಬೇಕು ಮಾಮ್ ಅಂತ ಹೇಳಿ ಈ ಕಡೆ ಅಂಜನವರು ಬೇಜಾರನ್ನ ಮಾಡ್ಕೋತಾ ಇರ್ತಾರೆ. ಅನುಭವಿಸ್ಬೇಕಾದ್ರೆ ನನಗೆ ಹೇಗೆ ಆಗುತ್ತೆ ಹೇಳು, ಏನು ಮಾಡೋಕ್ಕಾಗತ್ತೆ, ಸುಮ್ಮನೆ ಕೂತಿದ್ದೀನಿ ಅನ್ನೋ ಫ್ರಸ್ಟ್ರೇಷನ್ ತೊಗೊಳೋದಕ್ಕೆ ಅಷ್ಟೇ. ಭೂಮಿನ ಸಾಯಿಸೋ ಹಾಗೆ ಒಂದ್ಸಲ ಅಜ್ಜಿನ ಸಾಯಿಸೋ ಹಾಗೆ ಕನ್ಸು ಕನ್ಸು ಅಂದ್ಕೊಂಡ್ರೆ ಬದುಕು ಬದುಕ್ತಾ ಇದ್ದೀನಿ ಅಷ್ಟೇ. ಈ ಭೂಮಿ ಕತೆ ಮುಗಿಸೋಣ ಅಂತ ಹೇಳಿದ್ರೆ ಅವಳು ಪೊಲೀಸ್ ಹೆಂಡತಿ ದ ಅಂತ ಹೇಳ್ತೀಯ, ಓಕೆ ಓಕೆ ನಾವು ರಿ ರಿಲ್ಯಾಕ್ಸ್ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಏನಪ್ಪ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ ದೇವಿಯನವರು. ಆಯಿತಾ, ನಾವೀಗ ನೀ ಹೇಳಿದ ಹಾಗೆ ಮಾಡೋಣ, ಮುಗಿಸ್ಬಿಡೋಣ ಅವಳನ್ನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿನ ಕೊಂದೇ ಕೊಂದೇ ಬಿಡೋಣ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಮ್ಮ ನಾನಿದ್ದೀನಲ್ಲ, ನಾನೇನು ನಾನೆಲ್ಲ ನೋಡ್ಕೋತೀನಿ, ನೀನು ರಿಲ್ಯಾಕ್ಸ್ ಆಗಿರು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ಬೇಕಾದ್ರೆ ಐದು ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ರೆಡಿ ಇರಲಿ, ಓಕೆ thank you ಅಂತ ಹೇಳಿ ಈ ಕಡೆ ಅಜ್ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಪ್ಪ ಪ್ರತಿ ವರ್ಷ ರಾ ರಾವಣನ ಬೊಂಬೆ ಮಾಡಿಕೊಡ್ತಾರಲ್ಲ ಅಣ್ಣಪ್ಪಯ್ಯ ಅಣ್ಣಯ್ಯಪ್ಪ ಅವರು ಇವತ್ತು ತಂದು ಇರುತ್ತೆ ಅಂತ ಹೇಳಿದ್ರು. ಓ ವಾವ್, ನಾಳೆ ರಾವಣನ ದಹನ ಬೇರೆ ಇದೆಯಲ್ಲ ಇದೆಯಲ್ವಾ, ಸಖತ್ ಮಜಾ ಬರುತ್ತೆ. ನೀವು ದುಡ್ಡು ಕೊಟ್ಟು ರಾವಣನ ಗೊಂಬೆ ತರ್ತೀರಾ, ಹಾಂ ಮತ್ತು ಅದನ್ನೆಲ್ಲ ನೀವು ಕೊಡ್ತಾರೆ. ನಮ್ಮ ಮನೆ ಕಡೆಗೆಲ್ಲ ಒಂದು ರೂಪಾಯಿ ಖರ್ಚು ಮಾಡದೆ ಬೀದಿ ಮಕ್ಕಳೆಲ್ಲ ಸೇರಿಕೊಂಡು ಕಟ್ಟಿಗೆ ಜೋಡಿಸಿ ರಾವಣನ ದಾನ ದನ ಮಾ ದಾನ ಮಾಡ್ತಿದ್ವಿ ದಹನ ಮಾಡ್ತಿದ್ವಿ. ಅದ್ರ ಕಟ್ಟಿಗೆನ ಕದಿತಿದ್ ಕದಿತಿದ್ರಿ, ಕರೆಕ್ಟಾ? ಕರೆಕ್ಟ್ ತಾನೇ? ಈ ರೀತಿ ಕತ್ಕೊಂಡು ಬಂದು ಕಟ್ಟಿಗೆಯಿಂದ ರಾವಣನ ದಾನ ಮಾಡಿ ಮಾಡೋದಕ್ಕೆ ಏನು ಮಜಾ ಬರ್ತಾ ಇರುತ್ತೆ ಗೊತ್ತಾ? ನಾವು ಕ ಕತ್ಕೊಂಡು ಬರ್ತಾ ಇರಲಿಲ್ಲ ಬರ್ತಾ ಇಲ್ ಇದ್ವಲ್ಲ, ಆ ಮನೆಯವರೆಲ್ಲ ನಮ್ಮನ್ನು ಅಟ್ಟಾಡಿಸ್ಕೊಂಡು ಬರ್ತಾಯಿದ್ರು. ಅಷ್ಟರಲ್ಲಿ ಆ ರಾವಣ ಬೊ ಗೊಂಬೆ ಹುರಿದು ಭಸ್ಮ ಆಗೋಗಿತ್ತು. ಅಯ್ಯೋ ನಿಮ್ಮಮ್ಮ ಒಬ್ಬಳು ಕೊಲೆಗಾತಿ, ನೀನು ಕಳ್ ಕಳ್ಳಿನಾ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ನಿನಗೆ ಭೂಮಿನ ಕಂಡ್ರೆ ಆಗಲ್ಲ ಅಂತಾರೆ ಅಂತ ಹೇಳಿದರೆ ಸೈಲೆಂಟಾಗಿ ಪದೇ ಪದೇ ಅವಳನ್ನು ಅವಮಾನ ಮಾಡಬೇಡು, ಮಾಡಬೇಕಾ ಮಾಡಬೇಕು ಅಂತ ನೋಡಿದ್ರೆ ನಾನು ಸುಮ್ಮನಿರಲ್ಲ ಅಂಜು, ನೀನು ಹಾಗೆ ಮಾತಾಡಿದ್ದು ತಪ್ಪು, ಸಾರಿ ಹೇಳು ಭೂಮಿ ಹತ್ರ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹ್ಞೂ ಸಾರಿ ಕೇಳು ಅಂದೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸಾರಿ ಭೂಮಿ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾರೆ. ಮಗುವನ್ನ ಬಲವಂತವಾಗಿ ಬಾಯಿ ಮುಚ್ಚಿ ಮುಚ್ಚಿಸಿ ದೊಡ್ಡವ್ರ ಥರ ನಡ್ಕೊಳ್ಳೋಕೆ ಶುರು ಮಾಡ್ತೀನಿ, ಓಕೆ my friend ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಹಾಗೆ ಏನೋ ಆಸೆ, ಅದಕ್ಕೆ ನಾನು ಆ ರೀತಿ ಏನೋ ಬಾಯಿಗೆ ಬಂದಂಗೆ ಅಂದ್ಬಿಟ್ಟೆ, ಸಾರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಡಾರ್ಲಿಂಗ್, ನನಗೊಂದು ಕ್ವೆಶನ್, ಯುದ್ಧದಲ್ಲಿ ಶ್ರೀರಾಮ ರಾವಣನ ಸಾಯಿಸಿದ್ರು ತಾನೇ, ಆದರೆ ಈಗ ರಾವಣನೇ ಸತ್ಮೇಲೆ ಹೇಗೆ ಅವನ ಗೊಂಬೆನ ಇಟ್ಟು ದಹನ ಮಾಡ್ತಾರೆ, ಸುಡೋದು ಯಾಕೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಹಾಂ ಯಾಕೆ ಅಂತಂದರೆ ತುಂಬ ಒಳ್ಳೆ ಪ್ರಶ್ನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರಾವಣ ಅದು ಅಂದರೆ ಬರೀ ರಾವಣನ ದೇಹ ಅಲ್ಲ, ಆ ಅವನ ಅತ್ ಕಂಡವರ ವಸ್ತುಗೆ, ಕಂಡವರ ಆಸ್ತಿಗೆ, ಆ ಕಂಡವರ ಹೆಂಡತಿಗೆ ಆಸೆ ಪಡೋ ದುರಾಸೆ ಗುಣ ಇದೆಯಲ್ಲ, ಅದೇ ನಮ್ಮ ಒಳಗಿ ಒಳಗಿರೋ ರಾವಣ ಬುದ್ಧಿ ಅದೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಸುಡಬೇಕು ಅಂತ ಉದ್ದೇಶ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಒಂದ್ಸಲ ಸುಟ್ಟಿದ್ದು ಇನ್ಯಾವತ್ತೂ ಚಿಗುರಲ್ಲ, ಅದಕ್ಕೆ ರಾವಣನ ಗೊಂಬೆನೇ ಸುಡೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಹಾ, ನಮ್ಮ ದೊಡ್ಡವರು ಅದು ಇದರಲ್ಲೂ ಎಂಥ ಸೂಪರ್ ಲಾಜಿಕ್ ಇಟ್ಟಿದ್ದಾರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೂಪರೇ ಮತ್ತು ಚಿಗುರು ಚಿಗುರಲ್ಲಿ ಚಿಗುರಲ್ಲ, thanks Ankit, ನಿನ್ನ ಸೊಸೆನ ಸಂಗೀತ, ನಿನ್ನ ಸೊಸೆನ ಹೇಗೆ ಮುಗಿಸ್ಬೇಕು ಅಂತ ನೀನೇ ಐಡಿಯಾ ಕೊಟ್ಟಿದ್ದಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಇವನೇ ಫೇವ್ರೆಟ್ ಫೇವ್ರೆಟ್ ಹೂವನ್ನು ಯಾಕೆ ಸುಡ್ ಸುಡ್ತಾ ಇರುತ್ತಾವು, ಸುಟ್ಟರೆ ನಮ್ಮ ಮತ್ತೆ ಚಿಗುರಲ್ಲ ಅಂತ ಹೇಳಿ ಯಾರೋ ಹೇಳಿದ್ದು ಹೇಳಿದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಕನ್ಫರ್ಮ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಂಜನಾ ಅವರು ಒಂದು ಪರ್ಫೆಕ್ಟ್ ಪ್ಲಾನ್ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಂಜನಾಗೆ ಹೇಳ್ತಾ ಇರ್ತಾರೆ. ಅಂಜನಾ ಒಂಚೂರು ಟೆನ್ಷನಲ್ಲೇ ಇರ್ತಾರೆ. ದಸರಾ ರಾವಣ ದಹನ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಈ ಮನೇಲಿ. ಆ ರಾವಣನ ಜೊತೆ ಹಾಗೆ ಭೂಮಿನೂ ಕೂಡ ದ ಭೂಮಿನೂ ಕೂಡ ದಹನ ಮಾಡಿದ್ರೆ ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನಾಳೆ ನಮ್ಮ ಪಾಲಿಗೆ ಭೂಮಿ ದಹನ ಆಗೇ ಬಿಡುತ್ತೆ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮೂರು ಜನ ಕೂತ್ಕೊಂಡು ಪ್ಲ್ಯಾನ್ನ ಮಾಡ್ತಿರ್ತಾರೆ. ನನಗೆ ನಿಜವಾದ ದಸರಾ ಅಲ್ಲ, ಇಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋ ಅಗತ್ಯ ಇದೆಯಾ ಅಂತ ಹೇಳಿ ಈ ಕಡೆ ಆ ಅಶ್ವಿನಿ ಅವರು ಕೇಳ್ತಾ ಇರ್ತಾರೆ. ಅಲ್ಲ, ನೀವೇ ಹೇಳೋ ಥರ ಇದ್ದರು ಪೊಲೀಸ್ ಆಫೀಸರ್ ಇದ್ದಾರೆ ಇಬ್ಬರು, ಇರೋ ಮನೆ ಇದು, ಭೂಮಿನ ಸಾಯಿಸೋದಂತೂ ಹೊರಗಡೆ ಆಗ್ಬೋದಲ್ವಾ, ಈ ಮನೆಯಲ್ಲಿ ಮನೆಯಿಂದ ಬರೀ ಈ ಮನೆಯಿಂದ ದೂರ ಮಾಡಿದ್ರೆ ನಮ್ಮ ಸಮಸ್ಯೆ ನನ್ನ ಸಮಸ್ಯೆ ಬಗೆಹರಿಯಲ್ಲ, ಅವಳನ್ನು ಈ ಲೋಕದಿಂದನೇ ಕಳಿಸ್ಬೇಕು, ಎತ್ತಂಗಡಿ ಮಾಡಬೇಕು ಅಂತ ನಿರ್ಧಾರ ಮಾಡಿ ಆಯಿತು ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಒಂದು ನೆ ಒಂದು ಪ್ಲ್ಯಾನ್ನ ಮಾಡಿದ್ದೀನಿ, ಒಂದು ನೆಟ್ನ ಹಾಕಿದ್ದೀನಿ, ಅದರಲ್ಲಿ ಅವಳು ಸಿಕ್ಕಾಕೋತಾಳೆ. ಅವಳಿಗಾಗಿ ಅವಳಿಗೀಗ ಯಾವ ರೀತಿ ಅಂದರೆ ಆ ಆಸಕ್ತಿ ಉಟ್ಕೊಂಡಿದೆ, ಆ ಆಸಕ್ತಿ ಹೆಚ್ಚಾಗಿ ನಾಳೆ ದಿನ ಅದನ್ನು ಅಜಿತ್ತು ತೋರಿಸಿದ್ರೆ, ಅಜಿತ್ಗೆ ತೋರಿಸಿದ್ರೆ ಆಶ್ಚರ್ಯ ಏನಿಲ್ಲ ಅಂತ ಹೇಳಿ ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. ಅಜಿತ್ಗೆ ಈ ಭೂಮಿ ಹತ್ರ ಇರೋ ನೆಕ್ಲೆಸ್ ನಿನ್ನೆ ನಂದೇ ಅಂತ ಹೇಳಿ ಗೊತ್ತಾಗ್ಬಿಟ್ರೆ ಅವಳು ಬರೀ ಮನೆ ಸೊಸೆ ಅಲ್ಲ, ಮಗಳು ಅಂತಲೇ ಗೊತ್ತಾಗೋ ಗೊತ್ತಾಗೋಗುತ್ತೆ. ಆ ಮಗಳು ಇಷ್ಟು ದಿನ ಅಜ್ ಅಜ್ಞಾತವಾಸದಲ್ಲಿ ಇದ್ದಿದ್ದಕ್ಕೆ ಎಲ್ಲರೂ ಕೂಡ ಅದಕ್ಕೆಲ್ಲ ನಾನೇ ಕಾರಣನೇ, ಕಾರಣ ನಾನೇ ಅನ್ನೋದು ಗೊತ್ತಾಗೋಗುತ್ತೆ ಅಂತ ಹೇಳಿ ದೇವಯಾನಿಯವ್ರು ಹೇಳ್ತಾ ಇರ್ತಾರೆ. ಅಕ್ಕ ಈ ಕಡೆ ಏನು ಅಕ್ಕ, ನಾನು ನನ್ನ ಮಗಳು ಯಾವ ರೀತಿ ಇದ್ವಿ, ಆದರೆ ಆಗಲ್ಲ ನನಗೆ. ಅದಕ್ಕೆ ಈಗ ನಾನು ಏನು ಮಾಡಬೇಕು ಅಂತಂದರೆ ಅವಳ ಜೊತೆ ನಾನು ನನ್ನ ಸೀಕ್ರೆಟ್ ಎಲ್ಲನೂ ಕೂಡ ಸುಟ್ಟು ಹೋಗಬೇಕು ಅಷ್ಟೇ ಅಂತ ಹೇಳಿ ದೇವ್ಯಾನಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಬೇಸಿಗೆಯಲ್ಲಿ ಸೂರ್ಯ ಭೂಮಿ ಸುಡೋ ಹಾಗೆ ನಾನು ಅವಳನ್ನು ಆ ರಾವಣನ ಜೊತೆ ಸುಟ್ಟು ಸುಟ್ಟಾಕ್ಬಿಡ್ತೀನಿ, ಸುಟ್ಟಾಕೋಣ. ನಮ್ಮ ಪ್ಲ್ಯಾನ್ ಆ ಅಟೆಂಪ್ಟ್ಸ್ ಆಗ ಎಷ್ಟು ಅಟೆಂಪ್ಟ್ ಫೈನಲ್ ಅಟೆಂಪ್ಟ್ ಆಗಿ ಆಗಿರುತ್ತೆ. ಅಶ್ವಿನಿ, ನೀನೇನು ಮಾಡಬೇಕು ಅಂದರೆ ಈ ಭೂಮಿ ನನ್ನ ಅಜಿತ್ ಲೈಫಲ್ಲಿ ಇರಲ್ಲ ಅಂದರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಮಾಮ್ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ನಾಳೆ ಇಷ್ಟೊತ್ತಿಗೆ ಆ ಭೂಮಿ ಕತೆ ಮುಗ್ದಿರುತ್ತೆ, ಅಜಿತ್ ಪಾಲ್ಗೆ ಇನ್ನೊಂದು ಸಾಹಿತ್ಯನೇ ಆಗಿರ್ತಾಳೆ ಅಂತ ಹೇಳಿ ಅಜಿತ್ ಅಜಿತ್ ಆ ಭೂಮಿ ಫೋಟೋಗೆ ಹಾರನ ಹಾಕ್ತಾನೆ. ಆ ರೀತಿ ಆಗುತ್ತೆ. ಇದೇ ಥರ ನ ಹಾರನೂ ಕೂಡ ಹಾಕ್ ಹಾಕೇ ಹಾಕ್ತಾನೆ ಅಂತ ಹೇಳಿ ಎಲ್ಲರೂ ಅವ್ರ ಮೂರು ಜನ ಮಾತಾಡ್ತಿರ್ತಾರೆ. ಭೂಮಿ ಅಜಿತ್ ಫೋಟೋನ ಯಾಕೆ ಗೊಂಬೆಗಳ ಮಧ್ಯೆ ಇಟ್ಟಿದ್ಯಾ ಇವತ್ತು? ಮತ್ತು ಶ್ರೀ ಸೀತಾಮಾತೆನ ಅಪಹರಣ ಮಾಡಿದ ರಾವಣ ರಾಮನನ್ನು ಶ್ರೀರಾಮ ದೇವರು ಕೊಂದು ಆ ಸೀತೆ ಮಾತೆಯನ್ನು ಕಾಪಾಡಿದ ದಿ ದಿವಸ ಅಲ್ವಾ ಅದು ಅತ್ತೆ, ನನ್ನ ಪಾಲಿಗೆ ರಾಮ ಇವರೇ ಅಂತ ಹೇಳಿ ಈ ಕಡೆ ಭೂಮಿಯವರು ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ. ನನ್ನ ಬಗ್ಗೆ ಸುಳ್ಳು ಹೇಳಿ ಆ ನನ್ನ ಹೆಸರನ್ನು ಕೆಡಿಸಿ ಜೈಲಿಗೆ ಕಳಿಸ್ತಾ ಇದ್ದಿದ್ದರಿಂದ ನನ್ನ ಬಚಾವು ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬಂದರು, ನನ್ನ ಪಾಲಿನ ದೇವರು ಇವರು ಅಂತ ಹೇಳಿ ಈ ಕಡೆ ಭೂಮಿಯವರು ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.